ಒಂದು ದಿವಸ ಸೆಪ್ಟೆಂಬರ್ ತಿಂಗಳಲ್ಲಿ ಮಳೆ ಬಂದ ಕಾರಣದಿಂದ ಮಧ್ಯರಾತ್ರಿಯಲ್ಲಿ ನಮ್ಮ ಶಾಲೆಯ ಹಾಲು ಕುಸಿದು ಬಿತ್ತು.
ಬಡವರ ಪಾಲಿನ ವಿದ್ಯಾದೇಗುಲ ಅಂದ್ರೆ ಅದು ಸರ್ಕಾರಿ ಶಾಲೆ. ನೀಲಿ ಬಿಳಿ ಸಮವಸ್ತ್ರ ಹಾಕಿಕೊಂಡು ಜೊತೆಯಾಗಿ ಆಡಿ ಹಾಡಿ ನಲಿಸುತ್ತಾ ಕಲಿಸುವ ಜ್ಞಾನ ದೇಗುಲ ಅಂದ್ರೆ ಅದು ಸರ್ಕಾರಿ ಶಾಲೆ. ಮಕ್ಕಳೇ, ಹೊಸ ಶೈಕ್ಷಣಿಕ ವರ್ಷ ಆರಂಭ ಆಗ್ತಿದೆ, ಶಾಲೆಗೆ ಬನ್ನಿ ಅಂತ ಸರ್ಕಾರಿ ಶಾಲಾ ಟೀಚರ್ಸ್ಗಳು ಮಕ್ಕಳನ್ನ ಶಾಲೆಗೆ ಕರೀತಾರೆ. ಆದರೆ ಸರ್ಕಾರಿ ಶಾಲೆಯ ಸ್ಥಿತಿ ನೋಡಿದ್ರೆ ಅಯ್ಯೋ ಅನ್ಸುತ್ತೆ. ಸರಿಯಾದ ಮೂಲಭೂತ ಸೌಕರ್ಯಗಳಿಲ್ಲದೆ ಎಷ್ಟೋ ಸರ್ಕಾರಿ ಶಾಲೆಗಳು ಅಪಾಯದಲ್ಲಿದೆ. ಅಂತಹ ಅಪಾಯದಲ್ಲಿದ್ದ ಶಾಲೆಯಲ್ಲಿ ಉಜಿರೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಳೆಪೇಟೆ ಕೂಡ ಒಂದು. ಒಂದು ದಿನ ಈ ಶಾಲೆಯ ಸಭಾಭವನದ ಮೇಲ್ಛಾವಣಿ ಕುಸಿದು ಬಿದ್ದಿತ್ತು. ಮೇಲ್ಛಾವಣಿ ದುರಸ್ತಿಗೆ ಶಿಕ್ಷಕರು ಅದೆಷ್ಟೇ ಬಾರಿ ಅಧಿಕಾರಿಗಳನ್ನ ಭೇಟಿಯಾದರೂ ಮನವಿ ನೀಡಿದ್ರೂ ಸ್ಪಂದನೆ ಸಿಕ್ಕಿರಲಿಲ್ಲ. ಶಾಲೆಯ ದುಸ್ಥಿತಿಯ ಬಗ್ಗೆ ವಿವಿಧ ಮಾಧ್ಯಮಗಳಲ್ಲಿ ವರದಿಗಳು ಪ್ರಕಟಗೊಂಡವು. ಇದನ್ನರಿತ ಬದುಕು ಕಟ್ಟೋಣ ಬನ್ನಿ ತಂಡದ ಸಂಚಾಲಕರಾದ ಕೆ ಮೋಹನ್ ಕುಮಾರ್ ಅವರು ಶಾಲೆಗೆ ಭೇಟಿ ನೀಡಿದ್ರು. ಈ ವೇಳೆ ಶಿಕ್ಷಕರು ಶಾಲೆಯ ಸ್ಥಿತಿಗತಿಗಳ ಬಗ್ಗೆ ವಿವರಿಸಿದ್ದಾರೆ. ತಕ್ಷಣ ಮೋಹನ್ ಕುಮಾರ್ ಅವರು ಶಾಲೆಯನ್ನ ವೀಕ್ಷಿಸಿ ತಮ್ಮ ತಂಡದ ಜೊತೆ ಸೇರಿ ಕೇವಲ ಅರವತ್ತು ದಿನದಲ್ಲಿ ಶ್ರಮದಾನದ ಮೂಲಕ ಕೆಲಸ ಮಾಡಿ ಶಾಲೆಯ ಚಿತ್ರಣವನ್ನೇ ಬದಲಾಯಿಸಿಬಿಟ್ಟಿದ್ದಾರೆ.
ಶ್ರೀಯುತ ಮೋಹನ್ ಸರ್ ಅವರು ನಮಗೆ ಸಹಾಯ ಮಾಡಿದರು. ಅವರು ನಮಗೆ ತುಂಬ ಚೆನ್ನಾಗಿ ಶಾಲೆಯನ್ನು ಕಟ್ಟಿಕೊಟ್ಟಿದ್ದಾರೆ. ಈ ಶಾಲೆಯು ನಮಗೆ ಖಾಸಗಿ ಶಾಲೆಯಂತೆ ಕಾಣಿಸುತ್ತಿದೆ.
ನಮ್ಮ ಶಾಲೆಯ ಹಾಲ್ನ ಮಾಡು ಮುರಿದು ಬಿತ್ತು. ನಂತರ ನಾವು ಎಲ್ಲ ನಮ್ಮ ಇಲಾಖೆಗಳಿಗೆ ಮತ್ತು ನಮ್ಮ ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಮತ್ತು ವಿಧಾನ ಪರಿಷತ್ ಶಾ ಸದಸ್ಯರಿಗೆ ಮತ್ತು ಶಾಸಕರಿಗೆ ಮತ್ತು ಡಿ ಸಿ ಅವರಿಗೆ ಕೂಡ ಪೋಷಕರ ಮುಖಾಂತರ ನಾವು ಅರ್ಜಿಯನ್ನು ಕೊಡಿಸಿದೆವು, ಕೊಟ್ಟರು ಪೋಷಕರು. ಆ ಸಂದರ್ಭದಲ್ಲಿ ಯಾವುದೇ ರೀತಿಯ ಸ್ಪಂದನೆ ನಮಗೆ ದೊರೆಯಲಿಲ್ಲ. ಏನು ಮಾಡಬೇಕು ಅಂತ ನನಗೆ ಗೊತ್ತಾಗಲಿಲ್ಲ. ಆಗ ನಾವು ಆ ಸಂದರ್ಭದಲ್ಲಿ ಬದುಕು ಕಟ್ಟೋಣ ಬನ್ನಿ ಒಂದು ತಂಡಕ್ಕೆ ನಾವಿಬ್ಬರು ಶಿಕ್ಷಕರು ಹೋಗಿ ನಾವು ನಮ್ಮ ಶಾಲೆ ಹೀಗೆ ಮಾಡು ಮುರಿದುಕೊಂಡು ಬಿದ್ದಿದೆ ಮತ್ತು ಎಲ್ಲ ಕಟ್ಟಡಗಳು ಕೂಡ ಮುರಿದು ಬೀಳುವ ಸ್ಥಿತಿಯಲ್ಲಿ ಇದೆ, ಹಾಗಾಗಿ ನಮ್ಮ ಶಾಲೆನ ಒಮ್ಮೆ ಬಂದು ನೋಡಿ ಅಂತ ಹೇಳಿದಾಗ ಬದುಕು ಕಟ್ಟೋಣ ಬನ್ನಿ ತಂಡದ ಸಂಚಾಲಕರಾದಂಥ ನಮ್ಮ ಮೋಹನ್ ಕುಮಾರ್ ಅವರು ಬಂದು ಎಸ್ ಡಿ ಎಂ ಸಿ ಸಭೆ ನಡೀತಾ ಇತ್ತು. ಆಗ ಅದರಲ್ಲಿ ಸ್ವಲ್ಪ ಚರ್ಚೆ, ಅಭಿವೃದ್ಧಿಯ ಕುರಿತು ಚರ್ಚೆ ನಡೆಸಿದರು.
ಮೋಹನ್ ಕುಮಾರ್ ಸಾರ್ ಫಸ್ಟ್ ನಮಗೆ ಯಾರಂತ ಗೊತ್ತಿರಲಿಲ್ಲ. ಮತ್ತು ನಮ್ಮ ಶಾಲೆಗೆ ಬೆಳಗ್ಗೆ ಮತ್ತು ಸಂಜೆ ಒಬ್ಬರು ಬರ್ತಾ ಇದ್ರು. ಅವರು ಬಿಳಿ ಬಟ್ಟೆ ಮತ್ತು ಕಪ್ಪು ಪ್ಯಾಂಟನ್ನು ಧರಿಸಿ ಬರ್ತಾ ಇದ್ರು. ಮತ್ತು ಅವರನ್ನು ಅವರು ಮೋಹನ್ ಸರ್ ಅಂತ ಗೊತ್ತಾಯಿತು. ಮತ್ತು ಅವರನ್ನು ನೋಡುವಾಗ ನಮಗೆ ತುಂಬ ಹೆಮ್ಮೆ ಆಗ್ತದೆ. ಅವರು ನಮ್ಮ ಶಾಲೆಯನ್ನು ಈಗ ಸುಂದರವಾಗಿ ಮಾಡಿಕೊಟ್ಟಿದ್ದಾರೆ. ಈಗ ನಮ್ಮ ಶಾಲೆಯನ್ನು ನೋಡುವಾಗ ನಮಗೆ ತುಂಬ ಖುಷಿ ಆಗ್ತದೆ.
ನಾವು ಇನ್ನು ಬರುವ ವರ್ಷ ಈ ಶಾಲೆಯಲ್ಲಿ ಇರುವುದಿಲ್ಲ. ನಮಗೆ ಈ ಶಾಲೆಯಲ್ಲಿ ಇರಬೇಕಂತ ತುಂಬ ಆಸೆ ಆಗ್ತಾ ಉಂಟು. ತಂಡದ ಬಗ್ಗೆ ಹೇಳ್ಬೇಕಂದ್ರೆ ನಮಗೆ ತುಂಬ ಖುಷಿ ಆಗ್ತದೆ. ಅವರು ನಮಗೆ ಬ್ಯಾಗು ಕೊಡ್ತಾರೆ ಅಂತ ಹೇಳಿದ್ದಾರೆ.
ಬದುಕು ಕಟ್ಟೋಣ ಬನ್ನಿ ತಂಡ ಕಳೆದ ಐದು ವರ್ಷದಿಂದ ವಿವಿಧ ಸಮಾಜ ಸೇವೆಯಲ್ಲಿ ತೊಡಗಿಕೊಂಡಿದೆ. ಈ ಮಧ್ಯೆ ಕಳೆದ ಎರಡು ವರ್ಷದಿಂದ ನಮ್ಮೂರ ಕನ್ನಡ ಶಾಲೆ ನಮ್ಮ ಹೆಮ್ಮೆ ಎಂಬ ಕಾನ್ಸೆಪ್ಟ್ ಮೂಲಕ ಸರ್ಕಾರಿ ಶಾಲೆಗಳನ್ನು ಅಭಿವೃದ್ಧಿಗೊಳಿಸ್ತಾ ಇದ್ದಾರೆ. ಈ ಮೂಲಕ ಅಭಿವೃದ್ಧಿಗೊಂಡ ಮೂರನೆಯ ಶಾಲೆ ದಕ್ಷಿಣ ಕನ್ನಡ ಜಿಲ್ಲಾ ಪಂಚಾಯತ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಳೆಪೇಟೆ. ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಹಾಗೂ ಹೇಮಾವತಿ ವಿ ಹೆಗ್ಗಡೆ ಬದುಕು ಕಟ್ಟೋಣ ಬನ್ನಿ ಸೇವಾ trust registered Ujire, Rotary club Belthangady, Canfin home ಸಂಸ್ಥೆ ಬೆಂಗಳೂರು ಹಾಗೂ ಬೆಳ್ತಂಗಡಿ ತಾಲೂಕು ಪತ್ರಕರ್ತರ ಸಂಘ ರಿಜಿಸ್ಟರ್ಡ್ ಇವುಗಳ ಸಂಪೂರ್ಣ ಸಹಕಾರದಲ್ಲಿ ಶಾಲೆಯ ಕೆಲಸ ಕಾರ್ಯ ಸಂಪೂರ್ಣಗೊಂಡಿತು. ಈ ಹಿನ್ನೆಲೆ ಸಾವಿರಾರು ಜನರಿಗೆ ವಿದ್ಯಾದಾನ ಮಾಡಿದ ದಿವಂಗತ ಯಶೋವರ್ಮರವರ ಎರಡನೇ ವರ್ಷದ ಸ್ಮರಣಾರ್ಥದ ದಿನವಾದ ಮೇ ಇಪ್ಪತ್ಮೂರರಂದು ಉಜಿರೆಯ ಶ್ರೀಕೃಷ್ಣಾನುಗ್ರಹ ಸಭಾಭವನದಲ್ಲಿ ಕಾರ್ಯಕ್ರಮ ನಡೆಸಿ ಶಾಲೆಯನ್ನ ಶಾಲಾ ಆಡಳಿತ ಮಂಡಳಿಗೆ ಹಸ್ತಾಂತರಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಅಭಿವೃದ್ಧಿಪಡಿಸಿದ ಮೂರು ಶಾಲೆಯ ಇನ್ನೂರೈವತ್ತು ಮಕ್ಕಳಿಗೆ ಬ್ಯಾಗ್ ಮತ್ತು ಟಿಫಿನ್ ಹಾಗೂ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಆರುನೂರಕ್ಕಿಂತ ಹೆಚ್ಚು ಅಂಕ ಪಡೆದ ಮಕ್ಕಳಿಗೆ ಅಭಿನಂದನಾ ಕಾರ್ಯಕ್ರಮ ಜೊತೆಗೆ ಶಿಕ್ಷಕರಿಗೆ ಸನ್ಮಾನ ನಡೆದಿದೆ. ಈಗ ಬದುಕು ಕಟ್ಟೋಣ ಬನ್ನಿ ತಂಡ ಕ್ರೀಡಾ ಕ್ಷೇತ್ರದಲ್ಲಿ ಸಾಧನೆಗೈದ ಇಪ್ಪತ್ತು ವಿದ್ಯಾರ್ಥಿಗಳನ್ನ ದತ್ತು ಪಡೆದುಕೊಂಡು ಕ್ರೀಡಾ ಸಾಧಕರಿಗೆ ಪ್ರೋತ್ಸಾಹ ನೀಡಲು ಮುಂದಾಗಿದೆ.
ಬದುಕಟ್ಟಣ ತಂಡವು ಕಳೆದ ಐದು ವರ್ಷದಿಂದಲೂ ಬೆಳ್ತಂಗಡಿ ತಾಲೂಕಿನಲ್ಲಿ ಬೇರೆ ಬೇರೆ ರೀತಿಯ ಸಮಾಜ ಸೇವೆಯನ್ನು ತೊಡಗಿಸಿಕೊಂಡಿದೆ. ಕಳೆದ ಎರಡು ವರ್ಷದಿಂದ ನಮ್ಮೂರ ಕನ್ನಡ ಶಾಲೆ ನಮ್ಮ ಹೆಮ್ಮೆ ಎಂಬ ಒಂದು ಕಾನ್ಸೆಪ್ಟ್ ಇಟ್ಟುಕೊಂಡು ನಾವು ಸರ್ಕಾರಿ ಶಾಲೆ, ಗ್ರಾಮೀಣ ಭಾಗದಲ್ಲಿರುವಂಥ ಸರ್ಕಾರಿ ಶಾಲೆ, ವಿದ್ಯಾರ್ಜನೆಗೆ ಪೂರಕ ವ್ಯವಸ್ಥೆ ಇಲ್ಲದ ಶಾಲೆಗಳಿಗೆಲ್ಲ ಉಂಟು. ಮಕ್ಕಳಿಗೆ ನಾವು ಈಗಾಗಲೇ ಹೇಳ್ತಿದ್ದೇವೆ, ಮಕ್ಕಳು ಕಲಿಬೇಕು, ಮಕ್ಕಳು ಒಳ್ಳೆ ರೀತಿಯ ವಿದ್ಯಾಭ್ಯಾಸ ಮಾಡಬೇಕು, ಸರ್ಕಾರಿ ಶಾಲೆಗೆ ಮಕ್ಕಳು ಬೇಕು ಬರಬೇಕು ಅಂತ. ಆದರೆ ಸರ್ಕಾರಿ ಶಾಲೆಯಲ್ಲಿ ಅಂಥ ವ್ಯವಸ್ಥೆ ಇಲ್ಲದ ಕಾರಣ ಆ ಶಾಲೆಯನ್ನು ಗುರುತಿಸಿ ನಾವು ಅಭಿವೃದ್ಧಿ ಮಾಡುವ ಹಸ್ತಾಂತರ ಕಾರ್ಯಕ್ರಮವನ್ನು ನಮ್ಮೂರ ಕನ್ನಡ ಶಾಲೆ ನಮ್ಮ ಹೆಮ್ಮೆ ಎಂಬ ಕಾನ್ಸೆಪ್ಟ್ ಇಟ್ಟುಕೊಂಡು ಕಳೆದ ಎರಡು ವರ್ಷದಿಂದ ನಾವು ಪ್ರಥಮವಾಗಿ ಬೆಳ್ತಂಗಡಿ ತಾಲೂಕಲ್ಲಿ ಉಜಿರೆಯಲ್ಲಿರುವಂಥ ಮುಂಡತೋಡಿ ಶಾಲೆಯನ್ನು ಅಭಿವೃದ್ಧಿ ಮಾಡಿ ಹಸ್ತಾಂತರ ಮಾಡಿದೆ. ಅದೇ ರೀತಿ ಬೆಳ್ತಂಗಡಿ ತಾಲೂಕಿನ ಬೆಳಾಲಿನ ಪೆರಿಯಡ್ಕ ಶಾಲೆಯನ್ನು ಕೂಡ ಅಭಿವೃದ್ಧಿ ಹಸ್ ಮಾಡಿ ಹಸ್ತಾಂತರ ಮಾಡಿದೆ. ಅದೇ ರೀತಿ ಉಜಿರೆಯ ಹಳೆಪೇಟೆಯಲ್ಲಿರುವಂಥ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯನ್ನು ಕೂಡ ಅಭಿವೃದ್ಧಿ ಮಾಡಿ ಇವತ್ತು ಹಸ್ತಾಂತರ ಮಾಡಿದೆ. ಅದೇ ರೀತಿ ಮೂರನೇ ಶಾಲೆಯಾಗಿ ನಾವು ಲಾಯ್ಲಾದ ಶಾಲೆಯನ್ನು ಈಗಾಗಲೇ ಅಭಿವೃದ್ಧಿ ಮಾಡ್ತಾ ಇದ್ದೇವೆ. ಇವತ್ತು ಯಶೋನಮನ ಎಂಬ ಕಾರ್ಯಕ್ರಮದ ಮುಖಾಂತರ ಈ ಶಾಲೆಯನ್ನು ಹಸ್ತಾಂತರ ಮಾಡುವುದಂತ ನಿರ್ಧಾರ ಮಾಡಿದ್ದಾರೆ. ಯಾಕೆಂತ ಹೇಳಿದರೆ ನಮ್ಮ ಉಜಿರೆಯ ನಮ್ಮ ಶಿಕ್ಷಣ ಕ್ಷೇತ್ರಕ್ಕೆ ಕೊಟ್ಟಂಥ ಕೊಡುಗೆ ಮಹಾನ್ ಕೊಡುಗೆ ಸಿಂಹ ಯಶಮರ ಯಶೋರ್ಮರದು. ಆದ ಕಾರಣ ಅವರ ನೆನಪಲ್ಲಿ ಇವತ್ತು ಯಶೋ ನಮನ ಕಾರ್ಯಕ್ರಮ ಮಾಡಿ ಈ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದೇವೆ. ಅದೇ ರೀತಿ ಬೆಳ್ತಂಗಡಿ ತಾಲೂಕಿನಲ್ಲಿರುವಂಥ ನಾವು ಈಗಾಗಲೇ ಅಭಿವೃದ್ಧಿ ಮಾಡಿದಂಥ ಮೂರು ಶಾಲೆಯ ಇನ್ನೂರೈವತ್ತು ಮಕ್ಕಳ ವಿದ್ಯಾರ್ಥಿಗಳಿಗೆ ಬ್ಯಾಗ್ ಮತ್ತು ಟಿಫಿನನ್ನು ಕೊಡುವಂಥ ಕಾರ್ಯಕ್ರಮವನ್ನು ಕೂಡ ಇವತ್ತು ಹಮ್ಮಿಕೊಂಡಿದೆ. ಅದೇ ರೀತಿ ಬೆಳ್ತಂಗಡಿ ತಾಲೂಕಿನ ಸರ್ಕಾರಿ ಶಾಲೆಯಲ್ಲಿ ಈ ಸಲ ಎಸ್ ಎಲ್ ಸಿಯಲ್ಲಿ ಆರು ಆರುನೂರಕ್ಕಿಂತ ಹೆಚ್ಚು ಅಂಕ ಗಳಿಸಿದಂಥ ಏಳು ಮಂದಿ ವಿದ್ಯಾರ್ಥಿಗಳು ಮತ್ತು ಆ ಶಾಲೆಯ ಶಿಕ್ಷಕರನ್ನು ಕೂಡ ಗೌರವಿಸುವ ಕೆಲಸವನ್ನು ಇವತ್ತು ಹಮ್ಮಿಕೊಂಡಿದೆ. ಅದೇ ರೀತಿ ನಮ್ಮ ಬೆಳ್ತಂಗಡಿ ತಾಲೂಕಿನ ಗ್ರಾಮೀಣ ಭಾಗದಲ್ಲಿರುವಂಥ ಕ್ರೀಡೆಯಲ್ಲಿ ತೊಡಗಿಸಿಕೊಂಡಂಥ ಒಂದು ಒಳ್ಳೆಯ ವಿದ್ಯಾರ್ಥಿಗಳು, ಅಂದರೆ ಸಾಧನೆಗೈಯುವಂಥ ವಿದ್ಯಾರ್ಥಿಗಳನ್ನು ಇಪ್ಪತ್ತು ಮಂದಿ ವಿದ್ಯಾರ್ಥಿಗಳನ್ನು ದತ್ತು ಪಡೆದುಕೊಂಡು ಒಂದು ವರ್ಷದ ಮಟ್ಟಿಗೆ ದತ್ತು ಪಡೆದುಕೊಂಡು ಅವರನ್ನು ಕೂಡ ನಾವು ಪೋಷಿಸುವಂಥ ಕೆಲಸವನ್ನು ಈ ಬದುಕಟ್ಟಣ ತಂಡದ ಮುಖಾಂತರ ಮಾಡ್ತಾ ಇದ್ದೇವೆ. ಇವತ್ತು ಈ ಕಾರ್ಯ ಮಾಡಬೇಕಿದ್ರೆ ಒಂದಷ್ಟು ಸಂಘ ಸಂಸ್ಥೆಗಳು ನಮಗೆ ಸಹಕಾರ ನೀಡಿದೆ. ಉಜಿರೆಯ ಗ್ರಾಮ ಪಂಚಾಯಿತಿ ಇರ್ಬೋದು, ಬೆಳ್ತಂಗಡಿಯ ರೋಟರಿ ಕ್ಲಬ್ ಇರ್ಬೋದು, ಅದೇ ರೀತಿ ಬ್ಯಾಂಗ್ಳೂರಿನ ಕ್ಯಾಂಪಿಯನ್ ಹೋಮ್ ಸಂಸ್ಥೆ ಇರುವುದು, ಅದೇ ರೀತಿ ಬೆಳ್ತಂಗಡಿ ತಾಲೂಕಿನ ಪತ್ರಕರ್ತರ ಸಂಘದವರು ಇರುವುದು, ಅದೇ ರೀತಿ ಊರ ಮಹನೀಯರು ಇರುವುದು ಮತ್ತು ಶ್ರೀ ಕ್ಷೇತ್ರದ ಧರ್ಮಸ್ಥಳದ ಪೂಜ್ಯ ಕಾವಂದರು ಶ್ರೀ ಮತ್ತು ಮಾತೃಶ್ರೀ ಹೇಮಾವತಿ ಹೆಗ್ಡೆಯವರು, ಇವರೆಲ್ಲ ಸಹಕಾರದಿಂದ ಈ ಕಾರ್ಯ ಮಾಡಲಿಕ್ಕೆ ಸಂತೋಷ ಆಯಿತು ಅಂತ ಈ ಸಂದರ್ಭ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಸರ್ಕಾರಿ ಶಾಲೆಯನ್ನ ಉಳಿಸೋಣ ಅಂದ್ರೆ ಸಾಕ? ಶಾಲೆ ಹೇಗಿದೆ, ಅಲ್ಲಿರೋ ಸಮಸ್ಯೆ ಏನು, ಮೂಲಭೂತ ಸೌಕರ್ಯ ಇದೆಯಾ, ಇವೆಲ್ಲವನ್ನ ಕೂಡ ನೋಡ್ಕೋಬೇಕು ಅಲ್ವಾ? ಸರ್ಕಾರಿ ಶಾಲೆಯಲ್ಲಿ ಓದೋಕೆ ಬೇಕಾಗಿರೋ ಎಲ್ಲಾ ಫೆಸಿಲಿಟಿ ಇದ್ರೆ ಪೋಷಕರು ತಾವಾಗೇ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಸೇರಿಸ್ತಾರೆ. ಕೇವಲ ಬಿಸಿಯೂಟ, ಹಾಲು, ಬಾಳೆಹಣ್ಣು ಕೊಟ್ಟರೆ ಸಾಲದು. ಶಾಲೆಯ ಕಟ್ಟಡ ಹೇಗಿದೆ, ಶೌಚಾಲಯ ವ್ಯವಸ್ಥೆ ಹೇಗಿದೆ, ಮಕ್ಕಳು ಸುರಕ್ಷಿತವಾಗಿದ್ದಾರಾ, ಶಾಲೆಯ ವಾತಾವರಣ ಚೆನ್ನಾಗಿದೆಯಾ, ಇವೆಲ್ಲದರ ಬಗ್ಗೆ ಕೂಡ ಸರ್ಕಾರ ಗಮನ ಹರಿಸಿ ಜವಾಬ್ದಾರಿಯನ್ನು ತೆಗೆದುಕೊಳ್ಬೇಕು. ಸರ್ಕಾರ ಜವಾಬ್ದಾರಿ ಮರೆತಾಗ ಬದುಕು ಕಟ್ಟೋಣ ಬನ್ನಿ ತಂಡದ ಸಂಚಾಲಕ ಮೋಹನ್ ಕುಮಾರ್ ಅವರಂತ ಹೃದಯ ಶ್ರೀಮಂತ ವ್ಯಕ್ತಿಗಳೇ ಈ ರೀತಿಯ ಕೆಲಸಕ್ಕೆ ಮುಂದಾಗಬೇಕಾಗಿದೆ.
ಮೋಹನ್ ಕುಮಾರ್ ಅವರಿಗೆ ಮಕ್ಕಳ ಕನಸಿನ ಬಗ್ಗೆ ಅಪಾರ ಕಾಳಜಿ ಇದೆ. ಹೀಗಾಗಿ ಅವರ ಸಹಕಾರದಲ್ಲಿ ಸರ್ಕಾರಿ ಶಾಲೆ ಅಭಿವೃದ್ಧಿಗೊಳ್ತಾ ಇದೆ. ಒಟ್ಟಿನಲ್ಲಿ ಉಜಿರೆಯ ಹಳೆಪೇಟೆ ಸರ್ಕಾರಿ ಶಾಲೆ ಈಗ ಸುಂದರವಾಗಿದೆ. ಮಕ್ಕಳ ಓದಿಗೆ ಅತ್ಯುತ್ತಮ ವಾತಾವರಣವನ್ನು ನಿರ್ಮಿಸಿಕೊಟ್ಟಿದೆ. News bureau, Praja Prakasha news, Belthangady.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.